thank you

هوي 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 ಸತ್ತು ಇಲ್ಲೇ ಸುತ್ತಲೂ ಎಲ್ಲರೂ ಬದ್ಲಿಕ್ಕೆ ಸಾಧ್ಯವೇ ಗಯಾ ಸತ್ತು ಹೋಗಿದ್ದಾ ಹೌದು ಇಲ್ಲ ಹಾ ಸಾಯಿನಿಲ್ಲ ಗಯಾ ನಿ ಕೈಯಾರ ಮಾಡಕ್ಕೆ ಬಂದಿದ್ಯಪ್ಪ ನೀನು ನಿನ್ನೆ ಲಾಳು ಕೊಂದದ್ದು ಹೌದು ಹಣ್ಣೆಜರಿಗೆ ಅವಳು ದಯಿಸಿ ಹೋದದ್ದು ಹೌದು ಹ ಆದರೆ ಹ್ ವಿಶ್ರಾಂತಿಗೆ ಹಾಗೆ ಮಲಗಿರುವಂಥ ಸಂದರ್ಭ ಭೀಕರವಾದಂತ ಕನಸೊಂದು ಹಾಂ ನನಗೆ ಆವರಿಸಿದಂತೆ ಆ ಕನಸಿನಲ್ಲಿ ಹ ಆ ನಾಗವಲ್ಲಿ ಬಂದದ್ದು ಹ ಪ್ರತಿಕಾರ ರೂಪವಾಗಿ ನನ್ನನ್ನ ಕೊಲ್ಲುವಂತ ಸಿದ್ಧತೆಯಲ್ಲಿ ಬಂದದ್ದು ಓಹೋ ನಿನ್ನ ಬಿಡ್ಬಿಡಿ ಹ ನಿನ್ನ ನಮ್ಮ ಭಾಷೆಯಲ್ಲೂ ಹೇಳ್ತೇನೋ ಯಾವ ಸೂಟ್ ಭಾಷೆಯಲ್ಲ ಆ ಕಂದೆ ಕರೆಪೇ ಕಂದೆ उतಾರ್ ಕರೆಪೇ उतಾರ್ ಕರೆತೀ ಅವಳು ನನ್ನನ್ನ ಕೊಲ್ಲುತ್ತಾಳೆ ಎನ್ನುವುದರಲ್ಲಿ ಅನುಮಾನ ಇಲ್ಲ

ನನ್ನ ನೀನು ಸಾಯ್ಬಾರ್ದು ಕರೆಯಾ ನೀ ಬದುಕಬೇಕು ಅವಳು ಬಿಡುವುದಿಲ್ವೋ ಅವಳು ಬಿಡಬೇಕು ನೀನುಬ ನೀ ಬದುಕಬೇಕು ಅಂತಾದ್ರೆ ಇದ್ದದ್ದು ಒಂದೇ ಒಂದು ಕಾಟ ನನಗೆ ಗೊತ್ತಿದ್ದ ಹಾಗೆ ಕೇರಳದಲ್ಲಿ ಮಹಾನ್ ಮಂತ್ರವಾದಿಗಳ ಪ್ರವರನ್ನ ಇಲ್ಲಿ ತೆರೆತಂದು ಅವಳ ಪ್ರೇತಾತ್ಮವನ್ನ ಹೇಗಾದರೂ ಮಾಡಿ ಏನಕ್ಕೆ ಮಾಡಿ ತಿಕ್ಕವನ್ನ ಎಷ್ಟು